ಶಾಲಾ ಶಿಕ್ಷಣ ಇಲಾಖೆ, ಕರ್ನಾಟಕ ಸರ್ಕಾರ, ಜಿಲ್ಲಾ ಪಂಚಾಯತ್ ಮೈಸೂರು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹಾಗೂ ಸಮನ್ವಯಾಧಿಕಾರಿಗಳ ಕಚೇರಿ ಪಿರಿಯಾಪಟ್ಟಣ. ವಿಕಲಚೇತನ ಮಕ್ಕಳಿಗೆ ಸಾಧನ ಸಲಕರಣೆಗಳ ವಿತರಣಾ ಕಾರ್ಯಕ್ರಮ. ಈ ಕಾರ್ಯಕ್ರಮವನ್ನು ಶಿಕ್ಷಣ ಇಲಾಖೆ ಮತ್ತು ಅಲಿಮ್ಕೋ ಸಂಸ್ಥೆಯವರ ಸಂಯುಕ್ತಾಶ್ರಯದಲ್ಲಿ ನೆರವೇರಿಸಲಾಯಿತು. ಈ ಕಾರ್ಯಕ್ರಮಕ್ಕೆ ನಮ್ಮ ತಾಲೂಕಿನ ಹೆಮ್ಮೆಯ ಸಚಿವರಾದ ಶ್ರೀಯುತ ಕೆ ವೆಂಕಟೇಶ್ ಅವರ ಸುಪುತ್ರರಾದ ನಿತಿನ್ ವೆಂಕಟೇಶ್ ರವರನ್ನು ಆಹ್ವಾನಿಸಲಾಯಿತು. ಹಾಗೆಯೇ ಲೋಕೇಶ್ ರವರು, MDCC ಬ್ಯಾಂಕಿನ ನಿರ್ದೇಶಕರು, ಅವರನ್ನು ಆಹ್ವಾನಿಸಲಾಯಿತು. ಸಚಿನ್ ರವರನ್ನು ಆಹ್ವಾನಿಸಲಾಯಿತು. ಈ ಕಾರ್ಯಕ್ರಮದ ನಿರೂಪಣೆಯನ್ನು ಭಾಸ್ಕರ್ KR BRT ರವರು ನಿರೂಪಿಸಿದರು. ಸಮನ್ವಯ ಅಧಿಕಾರಿಗಳಾದ ಶ್ರೀಯುತ ಶಿವರಾಜುರವರು ವೇದಿಕೆ ಮೇಲೆ ಇರುವ ಎಲ್ಲ ಉಪಸ್ಥಿತರನ್ನು ಸ್ವಾಗತಿಸಿದರು. ನಂತರ ವೇದಿಕೆ ಮೇಲಿರುವ ಗಣ್ಯರು ಸಸ್ಯಕ್ಕೆ ನೀರೆರೆಯುವ ಮುಖಾಂತರ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಕಾರ್ಯಕ್ರಮದ ಉದ್ದೇಶ ಮತ್ತು ಗುರಿಯನ್ನು ತಮ್ಮ ಪ್ರಾಸ್ತಾವಿಕ ನುಡಿಯ ಮುಖಾಂತರ BRT ರವರಾದ ಶ್ರೀಯುತ ಪುಟ್ಟರಾಜರವರು ಈ ಒಂದು ಸಭೆಗೆ ತಿಳಿಸಿದರು. ಶ್ರೀಯುತ ನಿತಿನ್ ವೆಂಕಟೇಶ್ ರವರು ಮಾತನಾಡಿ, ವಿಶೇಷ ಅಗತ್ಯವುಳ್ಳ ಮಕ್ಕಳಿಗೆ ಯಾವುದೇ ಕುಂದುಕೊರತೆಗಳಿದ್ದಲ್ಲಿ, ಯಾವುದೇ ಸೌಲಭ್ಯಗಳು ಬೇಕಾದಲ್ಲಿ ನೇರವಾಗಿ ನನ್ನನ್ನು ಸಂಪರ್ಕಿಸಬಹುದು. ನಿಮ್ಮ ಸೇವೆಗೆ ನಾನು ಸದಾ ಸಿದ್ಧ ಎಂದು ತಾವು ಸಂತೋಷದಾಯಕವಾಗಿ, ಹರ್ಷದಾಯಕವಾಗಿ ಎಲ್ಲ ಪೋಷಕರಿಗೆ ತಿಳಿಸಿದರು. ಮತ್ತು ಹಾಗೆಯೇ ಮತ್ತೊಬ್ಬರು ಅತಿಥಿಗಳಾದ ಶ್ರೀಯುತ ಲೋಕೇಶ್ ರವರು ಮಾತನಾಡಿ, ಇವರು ಕೇವಲ ವಿಶೇಷ ಮಕ್ಕಳಲ್ಲ, ಇವರು ದೇವರ ಮಕ್ಕಳು. ಇಂತಹ ಮಕ್ಕಳ ಸೇವೆಯನ್ನು ಮಾಡುತ್ತಿರುವುದು ನಮ್ಮ ನಿಮ್ಮೆಲ್ಲರ ಪುಣ್ಯ ಎಂದು ತುಂಬು ಹೃದಯದಿಂದ ಪೋಷಕರಿಗೆ ತಿಳಿಸಿದರು. ನಂತರ ನಮ್ಮ ತಾಲೂಕಿನ ನೆಚ್ಚಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಶ್ರೀಯುತ ರವಿ ಪ್ರಸನ್ನರವರು ಮಾತನಾಡಿ, ತಾಲೂಕಿನಲ್ಲಿ ವಿಶೇಷ ಅಗತ್ಯವುಳ್ಳ ಮಕ್ಕಳಿಗೆ ದೊರೆಯುವಂತಹ ಸವಲತ್ತುಗಳ ಬಗ್ಗೆ ತಿಳಿಸಿದರು. ಅಂದರೆ ಬೆಂಗಾವಲು ಭತ್ಯೆ, ಸಾರಿಗೆ ಭತ್ಯೆ, ವಿಶೇಷ ಹೆಣ್ಣು ಮಕ್ಕಳಿಗೆ ನೀಡುತ್ತಿರುವಂತಹ ಭತ್ಯೆ, ರೀಡರ್ ಭತ್ಯೆ, ಹಾಗೆಯೇ ತಾಲೂಕಿನಲ್ಲಿ ವಾರಕ್ಕೆ 2 ಬಾರಿ ಫಿಸಿಯೋಥೆರಪಿ ನಡೆಯುತ್ತಿದೆ. ಇಂತಹ ಥೆರಪಿ ಕಾರ್ಯಕ್ರಮವನ್ನು ಎಲ್ಲರೂ ಸಹ ಸದುಪಯೋಗಪಡಿಸಿಕೊಳ್ಳಬೇಕು ಎಂದು ಹೇಳುತ್ತಾ ಸರ್ಕಾರದಿಂದ ದೊರೆಯುವಂತಹ ಸಾಕಷ್ಟು ಸವಲತ್ತುಗಳ ಬಗ್ಗೆ ತಿಳಿಸಿದರು. ಪೋಷಕರು ಮತ್ತು ವಿದ್ಯಾರ್ಥಿಗಳು ಇದನ್ನು ಸದುಪಯೋಗಪಡಿಸಿಕೊಳ್ಳಬೇಕು ಎಂದು ತಿಳಿಸಿದರು. ನಂತರ ಅತಿಥಿಗಳನ್ನು ಸನ್ಮಾನಿಸಲಾಯಿತು. ಈ ಒಂದು ಸನ್ಮಾನ ಕಾರ್ಯಕ್ರಮದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಕ್ಷೇತ್ರ ಸಮನ್ವಯಾಧಿಕಾರಿಗಳು, ಹಾಗೆಯೇ CRPರಾದ ನಟರಾಜರವರು, BRPರವರು, ಸಿಬ್ಬಂದಿ ವರ್ಗದವರು, ಭಾಸ್ಕರ್ BRTರವರು, ರಾಮಯ್ಯನವರು ಹಾಜರಿದ್ದರು. ನಂತರ ಕಾರ್ಯಕ್ರಮದ ಪ್ರಮುಖ ಘಟ್ಟವಾದ ಸಾಧನ ಸಲಕರಣೆಗಳ ವಿತರಣಾ ಕಾರ್ಯಕ್ರಮವನ್ನು ಶ್ರೀಯುತ ನಿತಿನ್ ವೆಂಕಟೇಶ್ರವರು, ಆಶ್ರಯ ಸಮಿತಿಯ ಅಧ್ಯಕ್ಷರು, ಹಾಗೆಯೇ ಜಂಟಿ ಕಾರ್ಯ ಸಮಿತಿಯ ಅಧ್ಯಕ್ಷರು ನೆರವೇರಿಸಿಕೊಟ್ಟರು. ಆಹ್ವಾನಿತರು ಹಸ್ತ ಸಾಧನ ಸಲಕರಣೆಗಳನ್ನು ವಿದ್ಯಾರ್ಥಿಗಳು ತುಂಬು ಹೃದಯದಿಂದ ಸ್ವೀಕರಿಸಿದರು. ಈ ಒಂದು ಕಾರ್ಯಕ್ರಮ ಹರ್ಷಭರಿತವಾಗಿ, ಎಲ್ಲರ ಸಂತೋಷಭರಿತವಾಗಿ ಈ ಕಾರ್ಯಕ್ರಮವು ನಡೆಯಿತು. ನಂತರ ವೇದಿಕೆ ಮೇಲೆ ಇರುವಂತಹ ಎಲ್ಲ ಉಪಸ್ಥಿತರು ಹಾಗೆಯೇ ಈ ಒಂದು ಕಾರ್ಯಕ್ರಮಕ್ಕೆ ಹಾಜರಾಗಿದ್ದಂತಹ ಎಲ್ಲ ಪೋಷಕ ವೃಂದದವರನ್ನು BRT ರವರಾದಂತಹ ರಾಮಯ್ಯನವರು ವಂದಿಸಿದರು. ಈ ಒಂದು ವಂದನಾರ್ಪಣೆಯ ಮುಖಾಂತರ ಈ ಒಂದು ಕಾರ್ಯಕ್ರಮವನ್ನು ಸಮಾಪ್ತಿಗೊಳಿಸಲಾಯಿತು. ಎಲ್ಲ ಪೋಷಕರು ಸಾಧನ ಸಲಕರಣೆಗಳೊಂದಿಗೆ ತಮ್ಮ ತಮ್ಮ ಮನೆಗೆ ತೆರಳಿದರು.